ಇದು ನಮ್ಮ ಡೈರೆಕ್ಟರ್ ಪುನೀತ್ ರಂಗಸ್ವಾಮಿ ಏಳುಮಲೆ ಹೇಳು ಮಲೆ ಬಂದ್ಬಿಟ್ಟೆ ನಾನು ಬಂದಿ ಸ್ಟೇಜ್ ಮೇಲೆ ಅಂತ ಹೇಳ್ಕೊಂಡ್ ಬಂದ್ಬಿಟ್ಟೆ ಬಟ್ ಬಂದು ಒಂದ್ ಒಳ್ಳೆ ಬೆಸ್ಟ್ ಸಿನಿಮಾ ನೋಡ್ದಂಗ ಆಗ್ತು ತುಂಬಾ ಚೆನ್ನಾಗಿದೆ ಸಿನಿಮಾ ಕನ್ನಡದಲ್ಲಿ ಈ ತರದ್ದು ದೊಡ್ಡ ದೊಡ್ಡ ಪ್ರಯತ್ನಗಳು ನಡೀಬೇಕು ದೊಡ್ಡ ಪ್ರಯತ್ನ ನಡೆದಾಗ ನಮ್ಮ ಆಡಿಯನ್ಸ್ ಇದುವರೆಗೂ ಕೈ ಬಿಟ್ಟಿಲ್ಲ ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ ಅಂದ್ರೆ ನಿಮಗೆ ತುಂಬಾ ವೆರೈಟೀಸ್ ಆಫ್ ಎಮೋಷನ್ಸ್ ಗಳಿದೆ ಅಂದ್ರೆ ನಾಲ್ಕು ಜನರೇಷನ್ ನಡೆಯೋ ಕತೆ ನಾಲ್ಕು ಕೂಡ ಒಂದು ಲವ್ ಒಂದು ಎಮೋಷನ್ ಇರುತ್ತೆ ಒಂದು ಕಾಮಿಡಿ ಇರುತ್ತೆ ಆ ಥರ ಡಿಫ್ರಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಟ್ರೈ ಮಾಡಿದ್ದಾರೆ ತುಂಬಾ ಚೆನ್ನಾಗಿದೆ ಥಿಯೇಟರ್ ಎಕ್ಸ್ಪೀರಿಯೆನ್ಸ್ ಮಾಡಿ ಓಟಿಟಿಲ್ ಬರುತ್ತೆ ಅಲ್ಲಿವರೆಗೂ ಕಾಯಕ್ಕೆ ಹೋಗ್ಬೇಡಿ ಥಿಯೇಟ್ರಲ್ಲಿ ಬಂದು ನೋಡಿ ತುಂಬಾ ಇಷ್ಟ ಆಗುತ್ತೆ ನಿಜವಾಗ್ಲೂ ಇವತ್ತು ವೈಭವ ನೋಡಕ್ಕೆ ಬಂದಿದ್ವಿ ಸೂಪರ್ ನಿಜವಾಗ್ಲೂ ಎಂಟೈರ್ ಟೀಮಿಂದ ಐ ಥಿಂಕ್ ಅಮೇಸಿಂಗ್ ಎಫರ್ಟ್ ಯಾಕಂದ್ರೆ ಈ ಒಂದು ಸಿನಿಮಾ ಮಾಡಿರೋ ಆ ಒಂದು ಗ್ರ್ಯಾಂಜರ್ ಆ ಸ್ಕೇಲು ಕಾಣುತ್ತೆ ಒಂದೊಂದು ಫ್ರೇಮಲ್ಲೂ ಅಷ್ಟು ಒಳ್ಳೆ ವರ್ಕ್ ಮಾಡಿದ್ದಾರೆ ಟೆಕ್ನಿಕಲಿ ಅಷ್ಟು ಎಫರ್ಟ್ ಹಾಕಿದ್ದಾರೆ ಆ್ಯಂಡ್ ಸರ್ ಬಗ್ಗೆ ಅಂತೂ ಹೇಳಬೇಕಾಗಿಲ್ಲ ಅವರು ಆಲ್ರೆಡಿ ಅಷ್ಟೆಲ್ಲ ಸಿನ್ಮಾಗಳು ಮಾಡಿರೋ ಫಿಲ್ಮೋಗ್ರಫಿನೇ ಹಂಗಿದೆ ಸೊ ದಿಸ್ ವಿಲ್ ಆಲ್ಸೋ ಬಿ ಒನ್ ಸೂಪರ್ ಮೂವಿ ಅವ್ರ ಫಿಲ್ಮೋಗ್ರಫಿಯಲ್ಲಿ ಆ್ಯಂಡ್ ಅಫ್ಕೋರ್ಸ್ ಎಂಟೈರ್ ಕಾಸ್ಟ್ ಸೂಪರ್ ಬಗ್ಗೆ ಕೆಲಸ ಮಾಡಿದ್ದಾರೆ ದುಷ್ಯಂತ್ ಅವರಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ನನಗೆ ತುಂಬ ಇಷ್ಟ ಆಯಿತು ಆಶಿಕಾ ಅವರು ಅಫ್ಕೋರ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೊ ಓವರ್ ಆಲ್ ಐ ಥಿಂಕ್ ಇಟ್ಸ್ ಅ ಗ್ರೇಟ್ ಲವ್ ಸ್ಟೋರಿ ಒಳ್ಳೆ ಪ್ಯಾಕೇಜು ಒಳ್ಳೆ ಫ್ಯಾಮಿಲಿ ಬಂದು ನೋಡೋ ಥರ ಸಿನ್ಮಾ ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ ಎಲ್ಲಿಗೂ ನಮಸ್ಕಾರ ಗತ ವೈಭವ ಎಲ್ರಿಗೂ ನಮಸ್ಕಾರ ಗತಾ ವೈಭವ ಸಿನಿಮಾ ಈಗಷ್ಟೇ ನೋಡ್ಕೊಂಬಂತೆ ಒಂದು ವಿಭಿನ್ನವಾದಂಥ ಸಿನಿಮಾ ನಾವು ಎಷ್ಟು ಸರ್ ಒಂದು ಹತ್ತು ಸಿನಿಮಾಗಳನ್ನು ನೋಡ್ಕೊಂಡು ಬಂದಿದ್ವಿ ಅದರಲ್ಲಿ ಇದೊಂದು ಈಗಾಗಲೇ ಗೊತ್ತು ಮೂರ್ನಾಲ್ಕು ಕಥೆಗಳು ಟ್ರೈಲರಲ್ಲೂ ಬಂದಿದೆ ಸೊ ಒಂದೊಂದು ಕಥೆನೂ ತುಂಬ ವಿಭಿನ್ನವಾಗಿದೆ ಆ್ಯಂಡ್ ಎರಡು ಹೃದಯಗಳ ಪ್ರೀತಿಯನ್ನು ಹೇಳುತ್ತೆ ಪತ್ರಗಳ ಮೂಲಕ ಹೇಳುತ್ತೆ ಆ್ಯಂಡ್ ಪೋರ್ಚುಗೀಸ್ ಕಥೆ ಬರುತ್ತೆ ಸುಮಾರು ಇದೆ ಆ್ಯಂಡ್ ಐ ಐ ಲವ್ ದ ದುಷ್ಯಂತ್ ಅವರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ ಹೊಸಬಾ ಅಂತ ಅನಿಸಲ್ಲ ಆಶಿಕ ಅವರು ನಮಗೆಲ್ಲರಿಗೂ ಗೊತ್ತು ತುಂಬ ಚೆನ್ನಾಗಿ ಘಟನೆ ಮಾಡಿದ್ದಾರೆ ಆ್ಯಂಡ್ ವಿಲಿಯಮ್ ಸರ್ ವಿಲಿಯಂ ಡೇವಿಡ್ ಸರ್ ವರ್ಕ್ ತುಂಬ ತುಂಬಾ ಚೆನ್ನಾಗಿದೆ ಆ್ಯಂಡ್ ಮ್ಯೂಸಿಕ್ ಚೂಡಾ ಸ್ಯಾಟಿ ಆ್ಯಂಡ್ ಆಮ್ ಪರ್ಸ್ನಲಿ ಫ್ಯಾನ್ ಆಫ್ ಚೂಡಾ ಸ್ಯಾಂಟಿ ಸರ್ ಒಟ್ಟಾರೆಯಾಗಿ ಒಂದು ಉತ್ತಮವಾದ ಸಿನಿಮಾ ಸೆಕೆಂಡ್ ಹಾಫ್ ಅದ್ಭುತವಾಗಿದೆ ಎಲ್ಲರೂ ಬಂದು ಥಿಯೇಟ್ರಿಗೆ ಒಂದು ಸಿನಿಮಾವನ್ನು ಆಶೀರ್ವಾದ ಮಾಡಬೇಕು ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದೇನೆ ಸಿನಿಮಾ ಸುನೀಸರ್ ಎಕ್ಸ್ಪೀರಿಯನ್ಸ್ ಇದ್ರೂ ಒಂದು ಹೊಸ ತಂಡ ಕಟ್ಕೊಂಡು ಬಂದಿದ್ದಾನೆ